ಇತ್ತೀಚೆಗೆ ದಾವಣಗೆರೆಯಲ್ಲಿ ನಡೆದ ಕೊಲೆ ಪ್ರಕರಣ ಹಾಗೂ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ತಡೆ ನಿಟ್ಟಿನಲ್ಲಿ ದಾವಣಗೆರೆ ನಗರದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ರೌಡಿ ಶೀಟರ್ಗಳ ಮನೆಗಳಿಗೆ ಜಿಲ್ಲಾ ಪೊಲೀಸರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೌಡಿ ಶೀಟರ್ಗಳ ಮೇಲೆ ಕಠಿಣ ಕಾರ್ಯಾಚರಣೆ ನಡೆಸಿ ಸ್ಥಳೀಯರಲ್ಲಿ ಭದ್ರತೆಯ ಭಾವನೆಯನ್ನ ಮೂಡಿಸಿದ್ದಾರೆ. ಗಾಂಧಿನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಲವತ್ತಾರು ರೌಡಿ ಶೀಟರ್ ಮನೆಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಲಾಗಿದ್ದು, ಮಾರಕಾಸ್ತ್ರಗಳು, ಅಕ್ರಮ ವಸ್ತುಗಳು ಅಥವಾ ಇತರ ಅನೈತಿಕ ಚಟುವಟಿಕೆಗಳ ಸಂಗ್ರಹವಿದೆಯೇ ಎಂದು ತೀವ್ರ ಶೋಧ ನಡೆಸಿದ್ದಾರೆ. ಅಲ್ಲದೆ ಪೊಲೀಸರು ರೌಡಿ ಶೀಟರ್ಗಳಿಗಾಗಿ ಯಾವುದೇ ಕಾನೂನು ಬಾಹಿರ ಹಾಗೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂತಹ ಕೃತ್ಯಗಳಲ್ಲಿ ತೊಡಗಬಾರದು ಎಂದು ಎಚ್ಚರಿಕೆ ಹಾಗೂ ಸೂಕ್ತ ಸೂಚನೆಗಳನ್ನ ನೀಡಿದ್ದಾರೆ. ಅಲ್ಲದೆ ಯಾವುದೇ ಕಾನೂನು ಬಾಹಿರ ಹಾಗೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂತಹ ಕೃತ್ಯಗಳಲ್ಲಿ ತೊಡಗಬಾರದು ಎಂದು ರೌಡಿ ಶೀಟರ್ಗಳಿಗೆ ಪೊಲೀಸರು ಎಚ್ಚರಿಕೆ ಹಾಗೂ ಸೂಕ್ತ ಸೂಚನೆಗಳನ್ನ ನೀಡಿದರು.
ರೈಟ್ ಹಾಕ್ರಿ.
ಹಾಂ
ಇಲ್ಲಿ ನಿಮ್ಮ ಕೋಣೆ ಯಾವ್ದಪ್ಪ? ಬಾ
ಹಾಂ
ಬಾ.
ಹಾಂ ಅದೇ ಅದೇ ಬಾ,
ಇವ್ರ ಮನೆಯವರೇನಮ್ಮ?
ಹಾಂ,
ಮುಂದಕ್ಕೆ ಬಾ ಹಂಗೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಹೊಸ ರೋಡ್ ಇದೆ.
ಈಗೆಲ್ಲ ಒಂದು ಎರಡು ವರ್ಷ.
ಎರಡು ವರ್ಷ ಆಯ್ತಾ? ಎಲ್ಲಿ ನಿಮ್ಮ ಮನೆಯವ್ರ ಊರು ಯಾವುದು?
ಇದೇ ಊರು.
ಎಲ್ಲಿ ಯಾವ ಕಡೆ? ಎಲ್ಲಿ ಮನೆಯವರು?
ಬಸರಪೇಟೆ. ಬಸರ
ಏನಿದೆಲ್ಲ? ಹಾ,
ಬಟ್ಟೆ.
ಬಟ್ಟೆಗಳ?
ಹಾಂ,
ಹ್ಮ್ ಏನಾದ್ರೂ ಇಟ್ಟಿದ್ದೀರಪ್ಪ?
ಇಲ್ಲ.
ಚೆಕ್ ಮಾಡ್ರಿ, ಇನ್ನೆಲ್ಲ ಚೆಕ್ ಮಾಡಿ. ಇದೇನಕ್ಕಪ್ಪ ಬ್ಯಾಂಡೇಜ್?
ನಾಯಿ ಸರ್, ಡ್ರೆಸ್ಸಿಂಗ್ ಮಾಡೋದು ನಾಯಿ.
ಹಾ, ಏನ್ ಡ್ರೆಸ್ಸಿಗೆ?
ನಾಯಿ
ನಾಯಿ ನಾಯಿ
ನಾಯಿ ಡ್ರೆಸ್ಸಿಂಗ್ ಮಾಡಕ ಎಷ್ಟು ನಾಯಿ ಸಾಕಿದ್ಯಾ?
ಸರ್, ನಾಯಿ. ಹಾಂ, ಅದು ಸರ್, ಅಲ್ಲಿ ಹೊರಗೆ ಒಂದು ಎರಡು, ಇಲ್ಲೊಂದು ಎರಡು.
ಯಾಕೆ ಎಷ್ಟು ಯಾಕೆ ಯಾಕೆ?
ಹಂಗೆ.
ಹಾ, ಇವೆಲ್ಲ ಜಿಮ್ಮಿಂದೇನು ಇದು ಇಟ್ಕೊಂಡಿದ್ಯಾ?
ಹಾಂ, ಹ್ಞೂ.
ಮನೇಲೇ ಮಾಡ್ತೀಯಾ? ಏನಿದೆ ಅಮ್ಮ ಅದು ಚೆಕ್ ಮಾಡಿದ್ರ?
ಸರ್, ಅದರಲ್ಲಿ ಹೆಣ್ಮಕ್ಳು ಕಾಸ್ಟ್ಯೂಮ್ಸ್.
ಹಾಂ ಬಾ, ಒಳಗೆ ಬರ್ರಿ. ಹಾಂ,
ಇದೇನಿದು?
ಸೊಳ್ಳೆ ಪರ್ದೆ.
ನಾ ಪೊಲೀಸ್ ಅಲ್ಲಿ. ಬೇಗ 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 ಬೇಗ. ಹಾಂ, ಇಲ್ಲಿ ಬೇರೆ ಮನುಷ್ಯ ಮಂಜುನಾಥ. ಹಾಂ, ಬಾ ಬಾ. ಎಲ್ಲಿ ಬಾ, ಬರ್ತಾರ ಬರ್ತಾರೆ ಬಾ. ನಮ್ಮ ನೋಡೋಣ ಬಾ. ಹ್ಞೂ, ನೋಡೋಣ ಬಾ.
ಈಗ ಏನು ಮಾಡ್ತೀರಿ
ಮನೇಲಿ ಇರ್ತೀವಿ ಸರ್.
ಮನೇಲಿ? ಏನು ಕೆಲಸ ಮಾಡ್ಕೊಂಡಿಯ?
ಕುರಿ ಅದೇ ಕುರಿ ಸರ್, ಕುರಿದ್ದು ಅಷ್ಟೇ ಸರ್.
ಕುರಿ ಎಷ್ಟು ಕುರಿ ಸಾಕಿದ್ಯ ನೀನು?
ಒಂದೇ ಸರ್.
ಒಂದೇನಾ?
ಹ್ಞೂ.
ಜೀವನ ಏನು ಉಪ ಜೀವನಕ್ಕೆ ಏನು ನೋಡ್ಕೊಂಡಿಯಪ್ಪ?
ಆ ರೇಟ್ ಬಂದಪ್ಪ ಕೊಡೋದು, ಮತ್ತೆ ಇದು ಮಾಡೋದು.
ಒಂದು ಕುರಿಯಲ್ಲಿ ಜೀವನ ಹೆಂಗಾಗತ್ತೆ?
ಆಗುತ್ತೆ ಸರ್.
ಹ್ಞೂ ದಾರಿ ಇದೆಯಲ್ಲ ಪೂರ್ತಿ ಇದೇನಾ?
ಹಾಂ ಸರ್.
ಬಾ ಹಿಂಗೆ ಮುಂದಕ್ಕೆ ಬಾ.
ಬೇಗ ತಂಬೋಗ.
ಬಗ್ಗೆ ಬಗ್ಗೆ.
ಅಲ್ಲಿ ಅಣ್ಣಕ್ಕನ ಕೈ ಕೊಟ್ಟಿದ್ದೆ ಬೀಗನ.
ಏಯ್
ಕಿಲಿ ಕೊಡಪ್ಪ.
ರೀಲ್ಸ್ ಯಾಕೆ ಬಿಟ್ಬಿಡು. ತಡಿ ತಡಿ, ಹೋಗಿ ಹೋಲ್ ತಡಿ.
ಈಗ ಒಂದು ಎರಡೂವರೆ ವರ್ಷ.
ಎರಡೂವರೆ ವರ್ಷದ ಎರಡೂವರೆ ವರ್ಷಕ್ಕೆ ಅಷ್ಟು ದುಡ್ಡು ದುಡ್ಡು ಬರುತ್ತೆ.
ಹಾಂ ಸರ್. ಇಲ್ಲ ಸರ್, ಎಂಟಲ್ಲಿ ಬಿದ್ದು ಎರಡೂವರೆ ವರ್ಷ ಆಗಿದೆ ಸರ್.
ಹ್ಞೂ ಈ ಕಡೆ ಏನೈತಿ?
ಕ್ಯಾಮ್ರಾ ಕ್ಯಾಮ್ರಾ ಸರಿ ಮುಂದೆ.
ಏನು ಮೇವು ಗೀವೆಲ್ಲ ಹೆಂಗ್ ಮಾಡ್ತೀಯ ಇದು?
ಅದೇ ಹುಲ್ಲು ಕಾಳು, ಹುಲ್ಲು ಕಾಳು.
ಹಾಂ
ಬಂದ್ರಿ.
ಸ್ವಲ್ಪ ಸೈಡ್ ಹಾಕಿ, ಸೈಡ್ ಹಾಕಿ. ವೈಟ್ ತಗೊಂಡು ಬರೋದು.
ಬಾರಪ್ಪ, ನೆಟ್ಟಗಿರ್ಬೇಕು, ಗೊತ್ತಾಯ್ತಾ? ಯಾವುದಾದ್ರೂ ಏನಾದ್ರೂ ಯಾವುದೇ ಕಾರಣಕ್ಕೆ ಬಿಡಲ್ಲ.
ಇಲ್ಲ ಸರ್.
ಹಾಂ, ಎಷ್ಟು ಕೇಸ್ ಅದಾವ ಈಗ?
ಈಗ ಎರಡು ಕೇಸ್ ಇದೆ.
ಎರಡು ಕೇಸ್, ಎರಡು ಕೇಸ್ ರನ್ನಿಂಗ್ ಇದಾವ?
ಹಾಂ.
ಟೋಟಲ್ ಎಷ್ಟು ಕೇಸ್ ಟೋಟಲ್ ಎಷ್ಟು ಕೇಸ್ ಆಗಿದ್ದು ನೀನು?
ಏಯ್ ಇಲ್ಲ ಸರ್, ಒಂದು
ಯಾವ ಮರ್ಡರ್ ಕೇಸಲ್ಲಿ ಇದ್ದಿ ನೀನು?
ಹೇಮಂತ್ ಹೇಮಂತ್
ಹಾಂ, ಹೇಮಂತ್ ಅಂತ ಹೇಮಂತ ಮರ್ಡರ್ ಕೇಸಲ್ಲಿ ಎಷ್ಟನೇ ಆರೋಪಿ ಅದ್ರಾಗ?
ಫಸ್ಟ್ನೇ ಆರೋಪಿ.
ಈಗ ಅದೇನು ಕೇಸು ಈಗ ಮುಕ್ತಾಯ ಆಗಿದೆಯಲ್ಲ?
ಹೌದು.
ಮತ್ತು ಪ್ರೆಸೆಂಟ್ ಎರಡು ರನ್ನಿಂಗ್ ಯಾವ್ದು ಕೇಸ್?
ಕುರುಬರಟ್ಟಿ ಒಂದು, ಗಾಂಧೀನಗರ.
ಅವು ಯಾವ ಕೇಸ್ ಅವು?
ಏಯ್ ಕುರುಬರಟ್ಟಿ, ದುರ್ಗಾನಪುರ, ದುರ್ಗಾನಪುರ.
ಏನದು ಕೇಸ್?
ಗಾಂಧಿನಗರ ಗಾಂಧಿನಗರದ್ದು
ಗಾಂಧಿನಗರದ್ದಂದ್ರೆ ಅದೇ ಸರ್, ಅದೇ ಎರಡು ಕೇಸ್ ಇದೆ ಸರ್. ಅದ್ರ ಒಂದು ಮುಗಿ, ಅದೇ ಗಲಾಟೆ ಕೇಸ್ ಸರ್.
ಗಾಂಧಿನಗರದ ಏನು ಕೇಸ್? ಎರಡು ಗಲಾಟೆ ಕೇಸಾ?
ಹ್ಞೂ ಸರ್, ಅದ್ರ ಒಂದು ಮುಗಿದ ಸರ್, ಇನ್ನೂ ಒಂದು ರನ್ನಿಂಗ್ ಐತೆ.
ಅಪ್ಪ ನೆಟ್ಟಗಿರ್ಬೇಕು, ಯಾವುದೇ ಕಾರಣಕ್ಕೆ ಯಾವುದೇ ಇದರಲ್ಲಿ ಆದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ, ಆಯ್ತಾ?
ಇಲ್ಲ ಸರ್.
ಯಾವುದೇ ಬೇರೆ ಯಾವ್ದಾದ್ರು ಇದು ಇಲ್ಲಿಗಲ್ ಅದ್ರಲ್ಲಿ ಯಾವ್ದಾದ್ರು ದಂಧೆದಲ್ಲಿ ನೀನು ಭಾಗಿಯಾದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಲ್ಲವನ್ನು ಪೊಲೀಸ್ನವರು ಎಲ್ಲರೂ ನಿಗಾ ಇಟ್ಟಿರ್ತಾರೆ.
ಓಕೆ.
ಹಾಂ, ಇಲ್ಲ ಅಂದರೆ ಅದಕ್ಕೆ ಪರಿಣಾಮನ ಬೇರೆ ಇರ್ತದೆ. ಹ್ಞೂ, ಪೊಲೀಸ್ ಸ್ಟೇಷನ್ ಕರೆದಾಗ ಬರ್ಬೇಕು, ಬಾಂಡವರ್ ಆಗಿದೆ ಇವತ್ತು ಹೋಗು. ಯಾವಾಗ? ಹರಿಹರ. ಆಯ್ತು, ಕರೆದಾಗ ಸ್ಟೇಷನಿಗೆ ಬರ್ಬೇಕು, ಅರ್ಥ ಆಯ್ತಾ?
ಇವತ್ತು ಹೋಗಲ್ಲ, ಇವತ್ತು ಐದು ಗಂಟೆಗೆ ಹೋಗ್ತೀಯಾ ಇಲ್ಲ ಅಂದೆ. ಎಲ್ಲ ಮೈಂಡ್ ಮಾಡ್ಕೊಂಡ್ಬಂದು ಅಲ್ಲಪ್ಪ, ನಾಳೆ ಹೋಗ್ತೀಯಾ ಇವತ್ತು ಹೋಗ್ತೀಯಾ?
ಚಲೋ. ನಾಳೆ ಇಲ್ಲ ಸರ್, ನಾಳೆ.
ನಾಳೆ ಹೋಗ್ತೀಯಾ?
ಹ್ಞೂ
ಮತ್ತು ಇವತ್ತು ಸೈನ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನಾವು.
ಸರಿ.
ನಾಳೆ ಅಟೆಂಡ್ ಮಾಡಿಸೋ ಅದೊಂದು.
ನಾಳೆ.
ನಾಳೆ ನೀವು ಮತ್ತೆ ತರಿಸ್ಬೋದು. ನಾವು ಅಲ್ಲಿ ಹೇಳಿರ್ತೀವಿ ಅಡ್ವಾನ್ಸ್ ತಾಲೂಕು ಆಫೀಸ್ನಾಗೆ ಹಿಂಗೆ ಕರ್ಕೊಂಬರ್ತೀವಿ ಅಂತ.
ಸರಿ.
ನೀನು ತರಿಸ್ಕೊಂಡ್ರೆ ಮತ್ತೆ ನಮಗೆ ಬೈತಾರೆ.
ನೋಡ್ರಿ,
ಬೀರ್ ತೆಗಿ.
ಏನಾರು ಇಟ್ಟೇನೋ ವೆಪನ್ಸು ಡ್ರಗ್ಸು
ಏನಿಲ್ಲ ಮೇಡಮ್.
ಓಸಿ ಗೀಸಿ ಬರ್ಸ್ತೀಯಾ?
ಏನಿಲ್ಲ ಮೇಡಮ್, ಆಟೋ ಬಿಟ್ರೆ ಏನಿಲ್ಲ.
ಆಟೋ ಬಿಟ್ರೆ ಏನು ಮಾಡಲ್ಲ.
ತೆಗಿ ತೆಗಿ ಬೀರ್.
ಮಂಚದ ಗಿಡ ಆಗ್ಯಾವಲ್ಲ ನೋಡು ಪವಿ.
ಬೀರ್.
ಗಿಡ ಬಡಿಸ್ತಾ ಬಾ, ಈ ಕಡೆ ಬಾ. ಇದು ತೆಗಿ ಸಾಕು, ತೆಗೆದು ತೋರಿಸಿ. ಇಲ್ಲೊಂಚೂರು ಬಗ್ಗೆ ನೋಡ್ರಪ್ಪ ಸಾಕು. ಆಮೇಲೆ ಸೆಲ್ಫ್ಗಳನ್ನು ನೋಡ್ರಿ. ನಿಮ್ಮದೇ ಪಿಸ್ತೂಲ್ ಲೈಸೆನ್ಸ್ ಇಲ್ಲ, ಪಿಸ್ತೂಲ್ ಗಿಸ್ತೂಲ್ ಇಲ್ಲ, ಲೈಸೆನ್ಸ್ ಇಲ್ಲ ನಿಮ್ಮದು. ಕ್ಲೋಸ್ ಮಾಡಿ ಸ್ಟಾಪ್ ಮಾಡ್ತೀನಿ ಸರ್.
ಅದಾರೇನು ಸರ್?
ಹ್ಞೂ ಬರ್ತೀವಿ, ಕರೀರಿ, ಬರ್ಕೊಂತೀರಿ.
ಏನ್ರಿ ಹೆಸರು ನಿಮ್ಮದು? ಗೌತಮ್. ನಿಮ್ಮ ಹೆಸರು? ನಿನ್ನ ಹೆಸರು? ನಿಮ್ಮ ಹೆಸರು? ಸುರೇಶ್. ಈ ಕಡೆ ಬನ್ನಿರಿ. ಇವತ್ತು ಎಲ್ಲ ರೌಡಿ ಶೀಟರ್ಸ್ ಮನೆಯಲ್ಲೂ ದಾಳಿ ಮಾಡ್ತಾ ಇದ್ದಾರೆ ನಮ್ಮಿಂದ. ಏನು ವಿಶೇಷ ಏನಂದ್ರೆ, ಈ ಮನೇಲಿ ಏನಾದರೂ ಮಾರಕಾಸ್ತ್ರನೋ ಗಾಂಜಾನೋ ಏನಾರು ಇಟ್ಕೊಂಡಿದ್ದೀರಾ ಕ್ರೈಮ್ ಮಾಡೋಕ್ಕೆ, ಅಪರಾಧ ಮಾಡೋಂಥ ವಸ್ತುಗಳನ್ನ ಏನಾದ್ರು ಮನೆ ಸ್ಟೋರ್ ಮಾಡಿ ಇಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗಳಲ್ಲಿ ಆ ಥರದ ವಸ್ತುಗಳನ್ನ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂತೇಳಿ ನಮಗೆ ಡೌಟ್ ಬಂದಿರೋದ್ರಿಂದ ನಾವು ವಾರೆಂಟ್ ತಗೊಂಡಿದ್ದೀವಿ, ಸರ್ಚ್ ವಾರೆಂಟ್. ಸರ್ಚ್ ವಾರೆಂಟ್ ತಗೊಂಡು ಆ ಸರ್ಚ್ ವಾರೆಂಟ್ ಮೇಲೆ ನಾವು ನಿಮ್ಮ ಮನೆ ಸರ್ಚ್ ಮಾಡ್ತೀವಿ. ಇಬ್ಬರು ವಿಟ್ನೆಸ್ ಸಮಕ್ಷಮ ಸರ್ಚ್ ಮಾಡ್ತೀವಿ. ನೀವು ನಮಗೆ ಸರ್ಚಿಗೆ ಕೋಪ್ರೇಷನ್ ಮಾಡಬೇಕು. ಏನಾದರೂ ಸಿಕ್ಕರೆ ಆ ಥರದ್ದು ಮನೇಲಿ ಮಚ್ಚು, ಲಾಂಗು, ಮಾರಕಾಸ್ತ್ರನೋ ಗಾಂಜಾಗೆ ಸಂಬಂಧಪಟ್ಟ ವಸ್ತುನೋ ಏನಾದರೂ ಸಿಕ್ಕರೆ ನಾವು ಈ ಪಂಚರ ಸಮಕ್ಷಮ ಸೀಜ್ ಮಾಡ್ತೀವಿ. ಹ್ಞೂ ಬಾ ಚಂದ್ರ, ಈ ಕಡೆ ಬಾ. ನೀವೆಲ್ಲ ಏನು ಕೆಲಸ ಮಾಡ್ತೀರಿ? ಬಾ ನೀನು ಮುಂದೆ ಬಾ ಗೌತಮ್. ನೀನೇ ಓಪನ್ ಮಾಡಿ ತೋರಿಸ್ಬಿಡು ಏನೇನಿದೆ ಅಂತ, ನಾವು ಆಮೇಲೆ ಚೆಕ್ ಮಾಡ್ಕೊಳ್ತೀವಿ. ನಿಮ್ಮ ಬೀರುಲು ಅಥವಾ ವಾರ್ಡ್ರೋಬ್ ಕಾಟ್ ಕೆಳಗೆ ನೀವು ಬನ್ರಪ್ಪ. ಅದು ಏನು ಯಾಕೆ ಅಷ್ಟು ಹೆದರ್ಕೊಳ್ತೀರಿ?
ಮುಂದೆ ಮುಂದೆ.
ಇದೆಲ್ಲ ಏನಾದರೂ ಇಟ್ಟಿದ್ದೀರಾ? ಇಟ್ಟಿದ್ಯಾ, ಮಾಡ್ತಾ ಇದೀಯಾ?
ಯಾವ್ದು ಒಂದೇ ಕೇಸ್, ಕರಾವ್ ಕೇಸ್.
ಮನೆಗೆ ಏನಾದ್ರು ಅಂಥದ್ದೇನು ಸ್ಟೋರ್ ಮಾಡಿಟ್ರ ಈಗ ಮೊನ್ನೆ ಇನ್ಸಿಡೆಂಟಿಗೆ ಸಂಬಂಧಪಟ್ಟಾಗೆ? ಇಲ್ಲಿ ನೋಡ್ರಿ ರವಿ ಬಗ್ಗೆ ಮನುಷ್ಯ ಕೆಳಗೆ.
ಸ್ವಲ್ಪ ಹೋಗು.
ಪಿಸ್ತೂಲ್ ಗಿಸ್ತೂಲ್ ಐತಾ? ಪಿಸ್ತೂಲ್ ಇಟ್ಟಿಯಾ? ಲೈಸೆನ್ಸ್ ಇಲ್ಲ ನಿಂದು. ಇಷ್ಟೇ ಮನೆ? ಸ್ಟಾಪ್ ಮಾಡಿ ಸಾಕು.
ಸೊ ಏನಪ್ಪ ಅಂತಂದರೆ ಅವ್ರ ಮನೇಲಿ ಏನಾದರೂ ಇಲ್ಲಿಗಲ್ ವೆಪನ್ಸ್ ಇರ್ಬೋದು ಅಥವಾ ಏನೋ ಇರ್ಬೋದು ಅಂತೇಳಿ ಒಂದು ಸ್ವಲ್ಪ ಮಾಹಿತಿ ಬಂದಿದೆ. ಸೊ ಅದ್ರ ಮೇಲೆ ಸರ್ಚ್ ಮಾಡೋಣ ಅಂತೇಳಿ ಮನೆಗೆ ನಮ್ಮಿಬ್ಬರು ಪಂಚರಾಗಿ ಕರ್ಕೊಂಡು ಒಪ್ಪಿಗೆ ಇದ್ದಾರೆ. ಸರ್ಚ್ ಮಾಡೋದಿದೆ ಅಲ್ಲಿ ಮನೆಯಲ್ಲಿ ಏನೇನಿರುತ್ತೆ ಅಂತ ನೀವು ನೋಡ್ಬೇಕಷ್ಟೆ. ಓಕೆ, ಅದಕ್ಕೆ ಮನೇಲಿ ಲೇಡೀಸ್ ಇರ್ತಾರಂತ ನಮ್ಮ ಡಬ್ಲ್ಯೂ ಸ್ಟಾಫ್ ಇದ್ದಾರೆ ಇಬ್ಬರು. ಸೊ ಇವರು I assistant ಪಂಚನಾಮೆ ಬರೀತಾರೆ. ಸೊ ಅಸಿಸ್ಟೆಂಟ್ ಅಂತ ಅವರಿದ್ದಾರೆ. ಹೋಗೋಣ ಬನ್ನಿ.
Control R M T Bharat colony.
ಏಯ್ ಚಾ.
ಬರ್ರಿ.
ಸರ್, ಅವ್ರಿಗೆ ತೋರಿಸ್ಬೇಕು ಸರ್, ಸರ್ಕಲ್ ತೋರಿಸಿ.
ಸರಿ, ಹಾಂ.
ಅಲ್ಲ, ಒಂದು ಅಡ್ವಾನ್ಸ್
ಸರಿ.
ಬಾ.
ರವಿ, ಇದು ನಿಮ್ಮ ಮನೇಲಿ ಏನಾದರೂ ಅನುಮಾನಾಸ್ಪದ ಏನಾದರೂ ಐಟಮ್ಸ್ ಇರ್ಬೋದು ಅಥವಾ ಏನಾದ್ರು ಇರ್ಬೋದು ಅಂತ ಹೇಳಿ ನಾವು ಮೊನ್ನೆ ಡಿ ಎಸ್ ಪಿ ಸಾಹೇಬ್ರಿಂದ ಸರ್ಚ್ ವಾರೆಂಟ್ ಎಲ್ಲ ತಗೊಂಡೇವೆ.
ಬರ್ರಿ, ನೀವು ಬರ್ರಿ.
ಮನೆ ಸರ್ಚ್ ಮಾಡಕ್ಕಂತ ಹೇಳಿ. ಸರ್ಚ್ ಮಾಡಕ್ಕಂತ ಪಂಚರ್ ಇದ್ದಾರೆ ಇಬ್ರು, ಡಬ್ಲ್ಯೂ ಸ್ಟಾಫ್ ಇದ್ದಾರೆ, ನಾನು ಇದ್ದೀನಿ.
ನಿಮ್ಮ ಜೊತೆಗಿರ್ಬೇಕು.
ಸೊ ನಮ್ಮ ಪಂಚನಾಮೆ ಮಾಡೋಕ್ಕೆ ಇದ್ದಾರೆ. ಓಕೆನಾ? ಎಲ್ಲ ಮಾಡೋದಲ್ಲ.
ಅಪ್ಪ, ಇದು ಬಟ್ಟೆ ಇದೆ ಅಲ್ಲ, ಬಟ್ಟೆ ಹಿಂಗೆ ನನ್ನ.
ಸ್ವಲ್ಪ ಬಟ್ಟೆ ತೆಗೆದು ಬಿಡೋದನ್ನ. ಯಾಕೆ?
ಬರ್ರಿ ಪಂಚರ್, ಬರ್ರಿ ನೀವು ಸಾಹೇಬ್ರ ಜೊತೆ ಬರ್ರಿ ನೀವು.
ಬರ್ರಿ.
ಹ್ಞೂ, ಇಲ್ಲ, ಹೋಗಾರಲ್ಲಿ ನಡೆದ್ಬಿಟ್ರು.
ಅದರಲ್ಲಿ ಏನಿದೆ ನೋಡು, ಚೀಲ.
ತೆಗಿಲ್ಲ.
ಹಾಂ,
ಹ್ಞೂ, ತೆಗಿ.
ಕೆಲಸ ನೋಡು ಚೀಲ ಹಿಂದೆ ಹಿಂದೆ
ಅಕ್ಕಿ ಚೀಲ.
ಇಲ್ಲ, ಇದು ನೋಡ್ತೀನಿ.
ಹ್ಞೂ.
ಅವು ಸಾಮಾನು ಮೇಡಮ್, ಮನೆ ಸಾಮಾನು,
ಹಿಂದೆ ನೋಡು, ಪಾತ್ರದಿಂದ
ಪಾತ್ರೆ ಸಾಮಾನು.
ನೋಡಿ ಕಬಟಿಂದ ಹೊರಗಡೆ ನೋಡು.
ಕೊಡೋದು.
ಲೈಟ್ ಇಲ್ಲ ಇಲ್ಲೇ ಅದಕ್ಕೆ.
ಇಲ್ಲ ಸರ್, ಇದೇ ಇರೋದು. ಫೋನ್. ತರಕಾರಿ.
ಮೇಲ್ಗಡೆ ಚೆಕ್ ಮಾಡು ಉಮೇಶ್, ಇದ್ರಾಗ ಲಾಂಗು ಮತ್ತು ಚೈನ್ ಇದಾವೆ ನೋಡು. ಚೇರ್ ನಂತರ ಒಂದು ಬಟ್ಟೆ ತೆಗಿ.
ಸಬ್ಸಿಡಿ.
ನೋಡಿ.